ಅಂತ ಶಿಷ್ಯ ಕೇಳ್ತಾನೆ. ನಿಮ್ಮಂತವ್ರು ಹೇಳ್ತಾರೆ, ಗುರುಗಳು ಬಂದಿದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ, ಭಗವಂತರು ಇಲ್ಲೇ ಇರ್ತಾರೆ, ಯಾರಿಗೆ ಫಸ್ಟ್ ದೊಡ್ಡವ್ರು ಭಗವಂತರು ಇದ್ದಾರೆ, ಯಾರಿಗೆ ಖಾಲಿ ಬೀಳೋದು? ಕನ್ಫ್ಯೂಸ್ ಆಗತ್ತೆ ನೋಡೋದು, ಯಾರಿಗೆ ಕಳ್ಳು ಗೊತ್ತಾಗಂಗಿಲ್ಲ. ಅವಾಗ ಗುರುಗಳು ಹೇಳ್ತಾರೆ, ಭಗವಂತರು ಗುರು ಸ್ಥಾನದಿಂದ ಅಲ್ಲಿ ಹೋಗಿದ್ದಾರೆ, ಫಸ್ಟ್ ಇದೇ ಸ್ಥಾನಕ್ಕೆ ಬರ್ಬೇಕು ಅವರು. ಯಾರು ನೀವಾಗ್ಲಿ ಮತ್ತೊಬ್ರು ಯಾರೇ ಪೈಲೆ ಮುನಿ ದೀಕ್ಷೆ ತಗೊಳ್ಳೇಬೇಕು. ಮುನಿ ದೀಕ್ಷೆ ತಗೊಂಡಾಗ ಆವಾಗ ಕರ್ಮಗಳು ಹೆಂಗೆ ನಾಶ ಆಗ್ತಾ ಹೋಗ್ತವೆ, ಗುರುಗಳು ಹೆಚ್ಚು ಗುಣಗಳು ಹೆಚ್ಚಾಗ್ತಾ ಹೋಗ್ತವೆ, ಅವ್ರದ್ದು ಮತ್ತಿಷ್ಟು ಮೇಲ್ ಪದವಿಗೆ ಹೋಗ್ತಾ ಇರ್ತಾರೆ. ಫಸ್ಟ್ ಎಲ್ಲಿ ಬರಬೇಕು? ಗುರುಸ್ಥಾನದಲ್ಲಿ. ಅದಕ್ಕಾಗಿ ಅದನ್ನ ಸ್ಮರಣೆ ಮಾಡುವುದು ಬಹಳ ಮುಖ್ಯ ಐತೆ ಸಂಸಾರ ಜೀವಿಗಳಿಗೆ. ಅದನ್ನ ನೆನಪಿಟ್ಟುಕೊಳ್ಳೋದು, ಅವ್ರ ಭಕ್ತಿ ಮಾಡೋದು ಬಹಳ ಮುಖ್ಯ ಐತೆ. ಗುರುಸ್ಥಾನ ಹೋಗಿಲ್ಲ ಅಂತ ಅಂದ್ರೆ ಭಗವಾನ್ ಪಾದ ಸ್ಥಾನ ಸಿಗಂಗಿಲ್ಲ. ಏಕ್ದಮ್ ನಾವು ಮಂಜಿಲ್ ಹೋಗ್ತೀವಿ ಅಂತ ಆಗಲ್ಲ, ಒಂದೊಂದು ಮೆಟ್ಲು ಹತ್ತೆ ಹೋಗ್ಬೇಕಾಗತ್ತೆ. ಏಕ್ದಮ್ ಹೋಗ್ತಾರೆ ಮೇಲೆ ಹೋಗ್ತಾರೆ ಬಿಡಿ, ಲಿಫ್ಟಾಗ ಹೋಗ್ತಾರೆ. ಅದು ಲಿಫ್ಟ್ ಅದೇ ಸಂಕ್ಷಿಪ್ತ. ಅದು ನೀವು ಸರಿಯಾಗಿ ಮಂಜಿಲ್ ಹತ್ತಿ ಹೋಗ್ಬೇಕಂತಂದ್ರೆ ಮೆಟ್ಲಾಗ ಹೋಗ್ಬೇಕು. ಸಿದ್ಧಾಲಯಕ್ಕೆ ಹೋಗೋದಾದ್ರೆ ಮೊದಲು ಶ್ರಾವಕ ಪದ, ಆಮೇಲೆ ಗುರುಪದ, ಆಮೇಲೆ ಗುರುಗಳಲ್ಲಿ ಮೇಲಿನ ಪದ ಉಪಾಧ್ಯಾಯ ಆಚಾರ್ಯ, ಆಮೇಲೆ ಅರಿಹಂತ, ಆಮೇಲೆ ಸಿದ್ಧ. ಸಿದ್ಧ ಪರಮೇಷ್ಠಿಗಳು ಎಷ್ಟು ಜನ ಮೋಕ್ಷಕ್ಕೆ ಹೋಗಿದ್ದಾರೆ, ಅವರೆಲ್ಲರೂ ಹಿಂದೆ ಮುನಿ ಸ್ಥಾನದಲ್ಲಿ ಹೋಗಿ ಅದೆಲ್ಲ ಗುಣಗಳು ಬರ್ತಾವ ಮುಂದೆ. ಒಬ್ಬ ಅರಿಹಂತರ ಇದಾರೆ ಅಂತ ಅಂದ್ರೆ ಆ ಅರಿಹಂತರಿಗೆ ಎಲ್ಲಾ ಗುಣಗಳಲ್ಲಿದ್ದಾವ. ಸಾಧು, ಉಪಾಧ್ಯಾಯ, ಆಚಾರ್ಯ, ಅರಿಹಂತ ಎಲ್ಲ ಗುಣಗಳಲ್ಲಿದ್ದಾವೆ. ಆದ್ರೆ ನಮ್ಮಲ್ಲಿ ಅಂತ ಗುಣಗಳಿಲ್ಲ, ಅದಕ್ಕಾಗಿ ಅವರ ಹತ್ರ ಹೋಗಿ ಪೂಜೆ ಮಾಡ್ಬೇಕಾಗತ್ತೆ. ಅಂತ ಅಂಥವರಲ್ಲಿ ಅನೇಕ ಗುಣಗಳಿದೆ, ಅನಂತ ಗುಣಗಳಿದೆ ಸಿದ್ಧ ಪರಮಾತ್ಮರಲ್ಲಿ. ಆ ಗುಣಗಳನ್ನ ಪಡ್ಕೊಳ್ಳಿಕ್ಕಾಗಿ ನಾವು ದೇವಶಾಸ್ತ್ರ ಗುರುಗಳ ಪೂಜೆ ಮಾಡೋದು, ಸಿದ್ಧ ಚಕ್ರ ವಿಧಾನ ಮಾಡೋದು ಅದೇ. ಸಿದ್ಧ ಚಕ್ರ ಯಾವಾಗಲೂ ಕಂಟಿನ್ಯೂ ಆಗಿ ನಡೀತಾ ಇರ್ತದ ಜ್ಞಾನ ಚಕ್ರ, ಅವ್ರು ನಿಲ್ಲಂಗಿಲ್ಲ. ನಮ್ಮ ಸಂಸಾರ ಚಕ್ರ ನಿಂತು ಹೋಗುತ್ತೆ. ಎಲ್ಲಿ ತನಕ ವಯಸ್ಸೈತೆ, ಎಲ್ಲಿ ತನಕ ನಿಮ್ಮ ಆಯು ಇದೆ, ಅಲ್ಲಿ ತನಕ ಮಾತ್ರ ನಿಮ್ಮ ನಡೀತಾ ಇರ್ತದೆ. ಆಮೇಲೆ ನಿಂತು ಹೋಗುತ್ತೆ, ಮತ್ತೊಂದು ಗತಿ ಹೋಗ್ಬೇಕಾಗತ್ತೆ. ಸಿದ್ಧ ಭಗವಂತರ ಹಂಗೆಲ್ಲ ಸಿದ್ಧ ಚಕ್ರ ಯಾವಾಗಲೂ ನಡೀತಾ ಇರೋದು ಅದು.
ಯಾವಾಗಲೂ ನಡೀತಾ ಇರೋದು. ಅದಕ್ಕಾಗಿ ಸಿದ್ಧ ಚಕ್ರ ವಿಧಾನ ಮಾಡಿ ಸಂಸಾರ ಚಕ್ರವನ್ನ ಇದರಿಂದ ಬಿಡು ಬಿಡುಗಡೆ ಆಗ್ಬೇಕು ಅಂತಂದ್ರೆ ಸಿದ್ಧ ಚಕ್ರ ಮಹಾಮಂಡಲ ವಿಧಾನ ಮಾಡ್ತಾರೆ. ಇದೆಲ್ಲ ನೀವೇ ಮಾಡ್ತಾ ಇದ್ದೀರಿ. ಈಗ ಏನ್ ಮಾಡ್ತಾ ಇದ್ದೀರಿ? ಜ್ವರ ಹ್ಮ್ ಸಿದ್ಧ ಚಕ್ರ ವಿಧಾನ ಮಾಡ್ತಾ ಇದ್ದೀರಿ. ಈ ಸಂಸಾರ ಜಂಜಾಟ, ಸಂಸಾರ ದುಃಖ, ಚೌರಾಸಿ ಲಾಖ ಯೋನಿ, ಎಂಬತ್ನಾಲ್ಕು ಯೋ ಯೋನಿಗಳಲ್ಲಿ ತಿರುಗಾಡುವಂತ ಚಕ್ರ ನಮ್ಮನ್ನು ಬಿಟ್ಟು ಹೋಗ್ಲಿ, ಅದಕ್ಕಾಗಿ ನಾವು ಸಿದ್ಧ ಚಕ್ರ ವಿಧಾನ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡು ಇವತ್ತು ಕಂಡ್ ಕಂಕಣ ಕಟ್ಕೊಂತ ಇದ್ದೀರಿ.
ಮರದು ಇನ್ನಷ್ಟು ತಗೋಬೇಕ್ರಿ, ಭಾಳ ಮಂದಿ ತಗೊಂಡಿಲ್ರಿ.
ಹಾ, ತಗೊಂತಾರೆ. ಹಾ, ತಗೊಳ್ದಿದ್ರೆ ದಾರ ಮಾಡ್ತೀನಿ ನಾಳೆ ದಾರ. ಆದ್ರೂ ಕೂಡ ಈ ಕಂಕಣದಿಂದ ಅಷ್ಟೇ ಎಂಟು ದಿನ ಅಷ್ಟೇ ನೀವು ಸಂಕಲ್ಪ ಮಾಡ್ಕೊಂಡಿದ್ರಿ, ಏನೇ ಚಕ್ರ ವಿಧಾನ ಮಾಡ್ತೀವಿ ಅಂತ. ಆಮೇಲೆ ಇಲ್ಲ, ಆಮೇಲೆ ಸಂಸಾರ ಚಕ್ರ ಶುರುವಾಗೋದು ನಿಮ್ದು, ಹೌದಲ್ಲ? ಆಮೇಲೆ ಮಾಡ್ತಾ ಇರ್ತೀರಿ, ಆಮೇಲೆ ಸಂಸಾರ ಚಕ್ರ ಶುರುವಾಗೋದು. ಇಲ್ಲಿಂದ ಬಿಟ್ಟೆ ಅಂದ್ರೆ ನಿಮ್ಮ ಮನೆಗೆ ಹೋಗೋರಲ್ಲ, ಈಗ ಇಲ್ಲಿ ಇರ್ತೀರಿ, ಹೌದಲ್ಲ? ಅಂದ್ರೆ ನಾಳೆನೇ ಬರೋರು ನೀವು. ಆದ್ರೆ ಈ ಸಿದ್ಧ ಚಕ್ರ ವಿಧಾನ ಮಾಡ್ತಾ ಇದ್ರು ಕೂಡ ಸಂಸಾರ ಚಕ್ರ ನಡೀತಾ ಇರ್ತದೆ. ಇದು ಕೂಡ ಬಿಟ್ಟು ಹೋಗ್ಬೇಕು. ನಾವು ಯಾವಾಗಲೂ ಸಿದ್ಧ ಭಗವಂತರಾಗಬೇಕು, ಯಾವಾಗಲೂ ನಾವು ಶಾಶ್ವತ ಸುಖವನ್ನ ಪಡ್ಕೋಬೇಕು ಅಂತಂದ್ರೆ ನಾವು ಸಿದ್ಧ ಚಕ್ರ ವಿಧಾನ ಒಂದ್ಸರಿ ಮಾಡಿದ್ರೆ ನಡೆಯಂಗಿಲ್ಲ. ಜೀವನದಲ್ಲಿ ಎಷ್ಟು ಶಕ್ತಿ ಇದೆ, ಎಷ್ಟು ನಮಗೆ ಅನುಕೂಲ ಇದೆ, ಆವಾಗ ಸಿದ್ಧ ಚಕ್ರ ವಿಧಾನ ಮಾಡ್ತಾನೆ ಇರಬೇಕು. ಒಂದು ಸರಿ ಮಾಡಿದ್ರೆ ನಡೆಯಂಗಿಲ್ಲ, ಮೋಕ್ಷಕ್ಕೆ ಹೋಗಂಗಿಲ್ಲ ಯಾರು. ಬಹಳ ಬಹಳ ಪ್ರಯತ್ನ ಪಡಬೇಕು. ಆದ್ರೂ ಕೂಡ ನೀವೆಲ್ಲರೂ ಸಿದ್ಧಚಕ್ರ ವಿಧಾನ ಮಂಡಲ ಪೂಜೆಯನ್ನ ಮಾಡ್ತಾ ಇದ್ದೀರಿ ಅಂದ್ರೆ ನಿಮಗ ಸಿದ್ಧ ಭಗವಾನ್ ಆಗುವಂತ ಒಂದು ಅವಸರವನ್ನ ಪ್ರಾಪ್ತ ಮಾಡ್ಕೊಂತ ಇದ್ದೀರಿ. ಆ ಪ್ರಾಪ್ತ ಆಗ್ಲಿ, ಆ ಸಿದ್ಧ ಭಗವಂತರು ನಿಮಗೂ ಕೂಡ ಆ ಒಂದು ಗುಣಗಳನ್ನ ಕೊಡುವಂತ ದಯಾ ಅವರಲ್ಲಿ ಬರ್ಲಿ. ಸಿದ್ಧ ಭಗವಂತರ ದಯ ಬರ್ತದೆ. ದಯಾ ನಿರ್ದಯ ಎರಡೂ ಇಲ್ಲ ಅವರಲ್ಲಿ. ಆದ್ರೂ ಕೂಡ ಭಕ್ತ ಕೇಳ್ಕೊಂತಾನೆ, ಹೇ ಭಗವಾನ್ ನಮ್ಮ ಮೇಲೆ ದಯಾ ಮಾಡು, ಯಾಕಂದ್ರೆ ಸಂಸಾರದಲ್ಲಿ ದುಃಖಿ ಆಗಿದ್ದೀವಿ ನಾವು, ನಮ್ಮ ಮೇಲೆ ದಯಾ ಮಾಡು, ನಾವು ನಿಮ್ಮಂಗೆ ಆಗ್ಲಿಕ್ಕೆ ಅವಸರ ಕೊಡು ಅಂತ ಹೇಳ್ಕೊ ಕೇಳ್ಕೊಂತ ಇದೀವಿ. ಭಕ್ತ ಕೇಳ್ಕೊಂತಾನೆ, ನಿನ್ನಲ್ಲಿ ದಯಾನೇ ಇಲ್ಲ ನನ್ನ ಮೇಲೆ, ಎಲ್ಲರಿಗೂ ಮೋಕ್ಷ ಕರ್ಕೊಂಡು ಹೋದೆ, ನನ್ನ ಮೇಲೆ ದಯಾ ಇಲ್ಲ ನಿಂಗೆ. ಹಿಂಗೂ ಬೈತಾರೆ ಸಿದ್ಧ ಭಗವಂತರಿಗೂ ಬೈತಾರೆ, ಹೇ ಭಗವಾನ್ ನನ್ನ ಮೇಲೆ ದಯಾ ಇಲ್ಲ ನಿಂಗೆ, ಎಷ್ಟು ಜನರನ್ನ ಸಿದ್ಧಾಲಯದಲ್ಲಿ ಕರ್ಕೊಂಡು ಹೋದೆ, ನಮ್ಮನ್ನ ಯಾಕೆ ಕರ್ಕೊಂಡು ಹೋಗಿಲ್ಲ, ನನ್ನ ಮೇಲೆ ನಿಮ್ಗೆ ದಯಾನೇ ಇಲ್ಲ. ಭಗವಾನ್ ತೇರಾ ತೇರಿ ಪಾಂಚ ಹುವೆ ಕಲ್ಯಾಣ ಪ್ರಭು, ಏಕ್ ಬಾರ್ ಮೇರಾ ಕಲ್ಯಾಣ ಕರ್ ದೇ. ನಿನ್ನ ಐದೈದು ಕಲ್ಯಾಣ ಮಾಡ್ಕೊಂಡ್ರಿ ನೀವು, ನಂದು ಒಂದರ ಕಲ್ಯಾಣ ಮಾಡು ಸಿದ್ಧ ಭಗವಾನ್.
ಬೇಡ್ಕೊಂತೀವಿ. ಅದನ್ನೇ ನಾವು ಬೇಡ್ಕೊಳ್ಳೋದು ಬಿಟ್ರೆ ಮತ್ತೆ ಸಂಸಾರಿ ವಸ್ತು ಅವರು ಕೊಡಂಗಿಲ್ಲ, ತಗೊಳಂಗಿಲ್ಲ. ನಿಮ್ದು ಯಾರು ತಗೊಳಂಗಿಲ್ಲ ಅವರು, ನಿಮ್ಗೆ ಕೊಡಂಗಿಲ್ಲ. ಕೆಲವ್ರು ಹೇಳ್ತಾರೆ ಏನ್ ಗೊತ್ತಾ, ಆ ಭಗವಂತರ ಇಚ್ಛೆ ಇತ್ತು ಅವ್ನು ತಗೊಂಡು ಹೋದ ಅಂತ ಹಿಂಗೆ ಹೇಳ್ತಾರೆ. ಏನಾದ್ರು ಕಳು ಆಯ್ತು, ಏನಾದ್ರು ಅನಾಹುತ ಆಯ್ತು ಅಂತಾರೆ. ಏನಂತಾರೆ, ಆ ಭಗವಂತದ ಇಚ್ಛೆ ಆಯ್ತು. ಭಗವಂತರಿಗೆ ಕಮ್ಮಿ ಇತ್ತು. ಮೂರು ಲೋಕದ ಒಡೆಯ ಬಯಸ್ ಹೇಳ್ತಾರಲ್ಲ, ಈಗ ವೈಭವದ ಮೇಲೆ ಕುಂತಿದ್ದಾರೆ ಅವರು. ಆ ವೈಭವದ ಮೇಲೆ ಕುಂತಿದ್ದಾರೆ, ನಮ್ಮ ಮೇಲೆ ವೈಭವ ಇದೆ. ಆ ವೈಭವ ಅವರ ಬೇಕಾದಷ್ಟೈತೆ. ನಿಮ್ಮ ವಸ್ತು ಏನ್ ಚುಚ್ಚು ವಸ್ತು ಏನ್ ತಗೊಂಡು ಹೋಗೋರು ಇಲ್ಲ. ಆದ್ರೂ ಕೂಡ ನೀವು ಬೇಡ್ಕೊಂತಿದ್ದಾರೆ, ತಪ್ಪುನೂ ಅಲ್ಲ. ಭಗವಾನ್ ಅವ್ರ ಸ್ಥಾನ ಬೇಡ್ಕೊಂತಿದೆ ಅಂದ್ರೆ ನಿಮಗೆ ಒಳ್ಳೇದೇ ಐತೆ. ಕರೆ ಸಂಸಾರಿಕ ಸಣ್ಣ ಪುಟ್ಟ ವಸ್ತುಗಳನ್ನ ಬೇಡ್ಕೊಳ್ಳೋದು ನಮ್ಮ ಅಜ್ಞಾನ ಐತಿ, ತಪ್ಪಿದೆ. ಬೇಡ್ಕೊಳ್ಳೋದು ಪಾಪ ಇದೆ. ಭಗವಂತರ ಹತ್ರ ಹೋಗಿ, ಹೇ ಭಗವಾನ್, ನಿಮ್ಮ ಗುಣಗಳ ಒಂದೇ ತದ್ಗುಣ ಲಬ್ಧೆಯೇ, ಇದು ಬೇಡ್ಕೋಬೇಕು. ಬಿಟ್ರೆ ಮತ್ತೇನು ಬೇಡ್ಕೊಂಡ್ರು ಕೊಡಂಗಿಲ್ಲ ಅವರು. ಹಾ, ಅಜ್ಞಾನಿ ಜೀವನ ಬೇಡ್ಕೊಂತ ಇರ್ತೀವಿ, ಅವ್ರು ಕೊಡ್ ಕೊಡ್ತಾರೆ ಏನು ಗೊತ್ತಾ, ಇವ್ರ ಮೇಲೆ ದಯಾ ಮಾಡ್ತಾರೆ ನಮ್ಮ ಮೇಲೆ. ನಿಮಗೆ ಇವರಿಗೂ ಕೂಡ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯ ಪ್ರಾಪ್ತ ಆಗಲಿ, ಜ್ಞಾನ ಪ್ರಾಪ್ತ ಆಗಲಿ, ಇವರು ಸಹಿತ ಸುಜ್ಞಾನದಲ್ಲಿ ನಡೆದು ಸಮ್ಯಕ್ ರಸ್ತೆಯಲ್ಲಿ ಹೋಗಿ ಮೋಕ್ಷ ಮಾರ್ಗದ ಹೋಗಿ ಮೋಕ್ಷಕ್ಕೆ ಬರಲಿ ಅಂತ ಅವರು ವಿಚಾರ ಮಾಡ್ತಾ ಇರ್ತಾರೆ. ಎಲ್ಲಾ ಜೀವಿಗಳಲ್ಲಿ ವಿಷ ವಿಷಯ ಇರ್ತದೆ, ವಿಚಾರ ಇರ್ತದೆ ಅವ್ರದ್ದು. ಒಂದ್ ಜೀವಿ ಅಲ್ಲ, ವ್ಯಕ್ತಿಗತ ವಿಚಾರ ಮಾಡಂಗಿಲ್ಲ, ಲೋಕ ಕಲ್ಯಾಣ ವಿಚಾರ ಮಾಡ್ತಾರೆ, ನಮ್ಮೆಲ್ಲೂ ವಿಚಾರ ಮಾಡ್ತಾರೆ. ಭರವಸೆ ಬೇಕು, ವಿಶ್ವಾಸ ಬೇಕು, ನಂಬಿಕೆ ಬೇಕು. ಅದಕ್ಕಂತಾರೆ ಸಮ್ಯಕ್ ದರ್ಶನ. ನಿಮ್ಗೆಲ್ಲರಿಗೂ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯ ಪ್ರಾಪ್ತ ಆಗಲಿ. ಮತ್ತೆ ಸಿದ್ಧ ಚಕ್ರ ವಿಧಾನ ಮಾಡಿ ಈ ಸಂಸಾರ ಚಕ್ರವನ್ನ ನಾಶ ಮಾಡಿ ಸಿದ್ಧಾಲಯಕ್ಕೆ ಹೋಗಿ ವಿರಾಜಮಾನ ಆಗ್ಬೇಕು ಎಲ್ಲರೂ ಅಂತ ಹೇಳಿ ಭಾವನೆ ಮಾಡಿ ಇವತ್ತಿನ ಪ್ರವಚನ ಮುಗಿಸ್ತೀವಿ. ಅಹಿಂಸಾ ಪರಮೋ ಧರ್ಮ ಕಿ, ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ್ ಕಿ.
जय हो, जय हो, जय हो। परम पूज्य महान सागर महाराज की, आज के आनंद की जयकारा। गुरुदेव का जय, बोलने वालों की जय, ना बोलने वालों की।
ಜೈ.